ನೆಕ್ಸ್ಟ್ ಬರೋಣ ದಿನಚರಿಯ ನಂಬರ್ 6, ಟೈಮ್ಲಿ ಫುಡ್. ಸಮಯಕ್ಕೆ ಸರಿಯಾಗಿ ಫುಡ್ ತಿನ್ನೋದು. ಇದು ನಮ್ಮ ಯುವಕ ಯುವತಿಯರು ಮಕ್ಕಳಿಗಂತೂ ದೊಡ್ಡ ರೋಗ. ಸರಿಯಾಗಿ ತಿನ್ನೋಕ್ಕೆ ರೆಡಿ ಇಲ್ಲ. ನೀವು ತಿನ್ನದೇ ಇದ್ದಾಗ ಹೇಗೆ ಚೈತನ್ಯ ಬರೋ, ನಾವು ಎಕ್ಸಸೈಸ್ ಮಾಡಿರಿ, ಅದು ಮಾಡಿರಿ, ಇದು ಮಾಡಿರಿ ಕತೆ ಹೇಳ್ತೀವಿ. ಸರಿಯಾದ ಟೈಮ್ಲಿ ಫುಡ್ ತಗೊಂಡಿಲ್ಲ ಅಂತಂದರೆ ಯಾವ ಚೈತನ್ಯನೂ ಬರಲ್ಲ. ನಿಮ್ಮಲ್ಲಿರೋ ಸ್ಪಿರಿಟ್ ಹೆಚ್ಚಿಗೆ ಆಗಬೇಕು ಅಂತ ಅಂದರೆ ಪಕ್ಕ ಫುಡ್ಡಿಂದ ಬಿಟ್ಟರೆ ಬೇರೆ ದಾರಿ ಇಲ್ಲ. ಫುಡ್ ಬೇಕೇ ಬೇಕು. ಅದನ್ನು ಟೈಮ್ಲಿ ಕನ್ಸ್ಯೂಮ್ ಮಾಡೋಂಥ ಅಭ್ಯಾಸ ಬೆಳೆಸ್ಕೋಬೇಕು. Very first breakfast. Breakfast ಹೆಚ್ಚು ಕಡಿಮೆ 6:30ಗೆ ಸ್ಟಾರ್ಟ್ ಮಾಡ್ಕೋಬೋದು ನೀವು. 5 ಗಂಟೆಗೆ ಎದ್ದಿದ್ದೀರಾ ಅಂತಂದರೆ, ವರ್ಕೌಟ್ ಎಲ್ಲ ಮಾಡಿ ಸುಸ್ತಾಗಿ ಬಂದಿದ್ದೀರಾ ಅಂದರೆ 6:30ಗೆ ಹಸುವಾಗುತ್ತೆ ನಿಮಗೆ. ನಮಗೆ ಹುಡುಗರಿಗೆ ಆಗಲ್ಲ, 11 ಗಂಟೆ ಆದರೂ ಹಸುವಾಗಕ್ಕೆ ರೆಡಿ ಇಲ್ಲ. 12 ಗಂಟೆಗೆ ತಿಂಡಿ ತಿಂತಾ ಇರ್ತಾರೆ. ಹೆಚ್ಚು ಕಡಿಮೆ 12, 12:30ಗೆ ಬ್ರೇಕ್ಫಾಸ್ಟ್ ಮಾಡ್ತಾ ಇರ್ತಾರೆ. That is not breakfast, that is brunch ಅಂತ ಕರಿಬೋದು. ಬ್ರೇಕ್ಫಾಸ್ಟ್ ಕಮ್ ಲಂಚ್ ಸೇರಿ ಒಟ್ಟಿಗೆ ಮಾಡ್ತಾ ಇರ್ತೀರ. ಹಾಗಾಗಬಾರ್ದು. 7ರಿಂದ 7, 7:30ಯಿಂದ 9, 9:30 ಒಳಗಡೆ ಬ್ರೇಕ್ಫಾಸ್ಟ್ ಮುಗಿಬೇಕು. That is a beautiful time for breakfast. ಆ ಟೈಮಲ್ಲಿ ನಿಮ್ಗೆ ಎಷ್ಟು ಸಾಧ್ಯ, ಯಾಕಂದರೆ ರಾತ್ರಿ 9 ಗಂಟೆಗೆ ತಿಂದಿದ್ದೀರ ನೀವು, ಬೆಳಿಗ್ಗೆ 9 ಗಂಟೆ, 12 ಗಂಟೆಗಳ ಕಾಲ ನಿಮಗೆ ಅಲ್ಲಿ ಬ್ರೇಕ್ ಆಗಿದೆ ಫುಡ್ಡು. ಆ ಫುಡ್ ಬ್ರೇಕನ್ನು, ಆ ಹಸಿವನ್ನು, ಫಾಸ್ಟನ್ನು ಬ್ರೇಕ್ ಮಾಡ್ಬೇಕು ನೀವೀಗ. ಆ ಬ್ರೇಕ್ ಮಾಡೋದನ್ನೇ ಬ್ರೇಕ್ಫಾಸ್ಟ್ ಅಂತ ಕರಿತೀವಿ. ಫಾಸ್ಟ್ ಏನು ಹಸಿವನ್ನು ಬ್ರೇಕ್ ಮಾಡ್ತಾ ಇದ್ದೀರಾ. That reason 7:30, 9:30 ಒಳಗಡೆ ನಿಮ್ಮದು ಬ್ರೇಕ್ಫಾಸ್ಟ್ ಆಗಬೇಕು. ಚೆನ್ನಾಗೇ ತಿನ್ನಿರಿ, ನಿಮಗೆ ಅಷ್ಟು ತಿನ್ನಿರಿ ಇಷ್ಟು ತಿನ್ನಿರಿ ಅಂತ ಏನು ಹೇಳಲ್ಲ. ನಿಮ್ಗೆ ಎಷ್ಟು ಸಾಧ್ಯ ಅಷ್ಟನ್ನು ತಿನ್ನುವಂಥ ಅಭ್ಯಾಸ, ರೈಟ್ ಟೈಮಿಗೆ ತಿನ್ನುವಂಥದ್ದು. Number 2, lunch. Lunch ಅಷ್ಟೇ 4 ಗಂಟೆವರೆಗೂ ಹೋಟ್ಲ್ಗಳಲ್ಲಿ ಸರ್ವ್ ಮಾಡ್ತಾ ಇರ್ತಾರೆ. ಅಟ್ಲೀಸ್ಟ್ 1:30 to 2, maximum 2 ಗಂಟೆ ಒಳಗಾಗಿ ನಿಮ್ಮ ಲಂಚ್ ಮುಗಿಬೇಕು. ಲಂಚ್ ಜೊತೆಗೆ ಒಂದು ನ್ಯಾಪ್ ಅನ್ನೋ ಪದ ಬಳಸ್ತೀವಿ. ನ್ಯಾಪ್ ಅಂದರೆ ಚೋಟ ನಿದ್ದೆ ಅಂತ. ಊಟ ಮಾಡಿದಿರ ಇಮಿಡಿಯೇಟಾಗಿ ತಿಂದು ಕೂಡಲೇ ಮಲಗಬೇಕು ಅಂತಲ್ಲ, ಒಂದು ಅರ್ಧ ಗಂಟೆ ನಂತರ ಪಾಸಿಬಲ್ ಇದ್ದವರು, ಏನು ಆಫೀಸ್ಗೆ ಹೋಗ್ತೀವಿ, ಸ್ಕೂಲ್ ಕಾಲೇಜ್ ಹೋಗ್ತೀವಿ, ನಮಗೆ ಆಗೋದಿಲ್ಲ. ಆದರೆ ಯಾರು ರೀಡಿಂಗ್ ಅಂತ ನಿಮಗೆ 24/7 ಟೈಮ್ ನಿಮ್ಮದೇ ಆಗಿದೆಯೋ, ಅಥವಾ ರಜಾ ದಿನಗಳ ಅವಧಿಯಲ್ಲಿ ಊಟ ಆಗಿ ಅರ್ಧ ಗಂಟೆ ನಂತರ ಒಂದು 30 minute, 20 to 30 minute Chota nap. This is not a sleep. ಕೆಲವ್ರು ಹೆಂಗೆ ಅಂತಂದರೆ, ಭಾನುವಾರ ನೋಡಿದ್ದೀನಿ ನಾನು, 2:30ಗೆ ಮಲ್ಕೊಂಡ್ರು ಅಂದರೆ 6:30ಗೆ ಎದ್ದೇಳ್ತಾರೆ. 4 ಅವರ್ಸ್ ಸ್ಲೀಪ್ ಅಲ್ಲೇ ಮುಗ್ದೋಗಿರುತ್ತೆ. ಈ ಥರದ್ದು ಮಾಡಬಾರ್ದು. ಒಂದು 20 to 30 minutes nap ತೆಗೆದುಕೊಂಡ್ರಿ ಅಂದರೆ ನಿಮ್ಮ ಬಾಡಿ ರಿಫ್ರೆಶ್ ಆಗಿ ಹೊರಗೆ ಬರುತ್ತೆ, ಹೊಸ ಕೆಲಸ ಮಾಡೋದಕ್ಕೆ ರೆಡಿ ಆಗುತ್ತೆ. ಹಾಗಾಗಿ ಒಳ್ಳೆ ಟೈಮ್ಗೆ ಲಂಚ್ ಮಾಡಿ ಒಂದು ನ್ಯಾಪ್ ತಗೋಬೋದು ಪಾಸಿಬಲ್ ಇದ್ದವರು. ಇಲ್ದಿದ್ರೆ ಇಲ್ಲ, ನೋ ಇಶ್ಯೂಸ್. ಡಿನ್ನರ್ ಯೋಗ ಹೇಳೋಂಥದ್ದು ಸೂರ್ಯಾಸ್ತ ಆಗಿ ಸ್ವಲ್ಪ ಹೊತ್ತೊಳಗೆ ಮುಗಿದ್ಬಿಡ್ಬೇಕಪ್ಪ ಅಂತ. ಮ್ಯಾಕ್ಸಿಮಮ್ 7:30 ಹೇಳುತ್ತೆ ಯೋಗ. ಬಟ್ ನಮ್ಮ ಇವತ್ತಿನ ಜೀವನ ಶೈಲಿಯಲ್ಲಿ ಅದು ಕಷ್ಟ. ನಾವು ಆಫೀಸಿಂದ ಮನೆ ಹೋಗೋದೇ 7:30, 8 ಆಗುತ್ತೆ. ಹಾಗಾಗಿ ಇವತ್ತಿಗೆ ಸ್ವಲ್ಪ ಮಾಡಿಫೈ ಮಾಡಿಕೊಂಡು ಒಂದು 9, 9:30 ಮ್ಯಾಕ್ಸಿಮಮ್, 9:30ನೂ ಜಾಸ್ತಿ ಆಯಿತು, 9 ಗಂಟೆ ಒಳಗಾಗಿ ತಿನ್ನೋದು ಮುಗಿಬೇಕು. ಯಾಕಂದರೆ ಎಷ್ಟೆಷ್ಟೊತ್ತವರೆಗೂ ತಿಂತ ಕೂತ್ಕೊಂಡ್ರೆ ಅದು ಕೇವಲ ಒಂದು ಜಂಕ್ ಆಗಿರುತ್ತೆ, not food.
ಫುಡ್ ಆಗಿರಬೇಕು, ಜಂಕ್ ಆಗಬಾರ್ದು. ಹಾಗಾಗಿ ಅಟ್ಲೀಸ್ಟ್ 9 ಗಂಟೆ ಒಳಗೆ ನಿಮ್ಮದು ಡಿನ್ನರ್ ಮುಗಿಬೇಕು. ಮುಗಿದ ನಂತರ 2 ಅವರ್ ಗ್ಯಾಪ್ ಇರಬೇಕು ನಿಮ್ಮ ಸ್ಲೀಪ್ಗೆ. ಊಟ ಮುಗಿದ ತಕ್ಷಣವೇ ಮಲ್ಕೋತಾ ಇರ್ತಾರೆ. ನೀವು ಮಲಗ್ತಾ ಇದ್ದಂಗೆ ಡೈಜೆಸ್ಟಿವ್ ಸಿಸ್ಟಮ್ ಕೂಡ ಮಲ್ಕೊಳ್ಳುತ್ತೆ. ಹಾರ್ಟ್, ಲಂಗ್ಸ್ ಮಲ್ಗಲ್ಲ ಅಷ್ಟೇ, digestive system also going to sleep. ಆ ಫುಡ್ ಹಾಗೆ ಉಳ್ಕೊಂಡಿರತ್ತೆ. ಬೆಳಿಗ್ಗೆ ಅದು ರುಬ್ಬೋಕೆ ಸ್ಟಾರ್ಟ್ ಮಾಡುತ್ತೆ. ಅಷ್ಟೊತ್ತಿಗೆ ಆಹಾರ ಏನಾಗ್ಬಿರಬೇಕು ಪರಿಸ್ಥಿತಿ. ಹಾಗಾಗಿ ಊಟದ ನಂತರದ 2 ಗಂಟೆಗಳ ಕಾಲ ಮಿನಿಮಮ್ ಮಲಗಬಾರ್ದು. ಇದಿಷ್ಟು ಮೇಜರ್. ಫುಡ್ ಎಷ್ಟು ತಿನ್ನಬೇಕು, ಏನು ತಿನ್ನಬೇಕು ಅಂದರೆ ನಿಮಗೆ ಎಷ್ಟು ಹಿಡಿಯುತ್ತೋ ಅಷ್ಟು ತಿಂದ್ರಿ, ಕಂಪ್ಲೀಟ್ ಲೋಡ್ ಮಾಡಬಾರ್ದು. ಒಂದು 80 to 85% ಆಹಾರವನ್ನು ತಗೊಂಡ್ರೆ ನೀವು ಬಲಿಷ್ಠವಾಗಿರೋದಕ್ಕೆ ಸಾಧ್ಯ ಆಗುತ್ತೆ.